ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಂಶಿಕಾ. ಇವತ್ತು ಬುಧವಾರ, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತು ಒಂದು ಸಿಂಪಲ್ ಆಗಿರೋ skin care routine ಸಹ ತೋರಿಸ್ತಾ ಇದ್ದೀನಿ. ಇವತ್ತು ಬೆಳಗಿನ ತಿಂಡಿಗೆ ಅಂತ ಸಿಂಪಲಾಗಿ ಮೆಂತ್ಯ ಸೊಪ್ಪನ್ನು ಬಳಸ್ಕೊಂಡು ಪಲಾವ್ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕುಕ್ಕರ್ಗೆ ಆಯಿಲ್ನ ಹಾಕಿ, ಆಯಿಲ್ ಬಿಸಿ ಆದ ನಂತರ ಹೋಲ್ ಸ್ಪೈಸಸ್ನ ಹಾಕ್ತಾಯಿದ್ದೀನಿ. ಸ್ಪೈಸಸ್ ಎಲ್ಲ ನೀಟಾಗಿ ಬೆಂದ ನಂತರ ನಾನಿಲ್ಲಿ 2 ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ 2 ಹಸಿಮೆಣ್ಸಿನ್ಕಾಯಿ, 1 ಟೊಮೆಟೊ ತೊಗೊಂಡಿದ್ದೀನಿ. ಅದಷ್ಟನ್ನು ಹಾಕಿಬಿಟ್ಟು ಅದು ಸ್ವಲ್ಪ ಬೆಂದ ನಂತರ ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅದಿಷ್ಟು ನೀಟಾಗಿ ಬೆಂದಾದಮೇಲೆ ನಾನು ಹಸಿ ಬಟಾಣಿನ ಹಾಕ್ತಾಯಿದ್ದೀನಿ. ನಂತರ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಕೈಯಾಡಿಸ್ಕೋಬೇಕು. ಅದಾದ ನಂತರ ಕೆಂಪು ಖಾರದ ಪುಡಿ, ಹಾಗೆ ಅರಿಶಿನ ಪುಡಿ ಮತ್ತು ಸ್ವಲ್ಪ ಪಲಾವ್ ಮಸಾಲೆ ಪೌಡರ್ನ ಹಾಕ್ತಾಯಿದ್ದೀನಿ. ಇದಿಷ್ಟು ಆದಮೇಲೆ ಸ್ವಲ್ಪ ಧನಿಯಾ ಪೌಡರ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಷ್ಟು ಆದ ನಂತರ ನಾನಿಲ್ಲಿ 1 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದು 2ರಷ್ಟು ನೀರು ಹಾಕಿಬಿಟ್ಟು ನೀರು ನೀಟಾಗಿ ಕುದ್ದ ನಂತರ ನಾವೇನು ಅಕ್ಕಿ ತೊಗೊಂಡಿರ್ತೀವಲ್ವ ಅದನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನಾನಿಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೋತಾ ಇದ್ದೀನಿ. ನಿಂಬೆಹಣ್ಣು ಆಪ್ಷನಲ್ಲಿ ನಿಮಗೆ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಂತರ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 2 ವಿಷಲ್ ಕೂಗಿಸ್ಬೇಕಾಗತ್ತೆ. ಇದಿಷ್ಟು ಮಾಡಿದ್ರೆ ಘಮ ಘಮ ಅನ್ನೋಂಥ ಮೆಂತ್ಯ ಸೊಪ್ಪಿನ ಪಲಾವ್ ರೆಡಿ ಆಗೋಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ನಾನು ಅಡುಗೆ ಮನೇಲಿ ಕೆಲಸ ಮುಗಿಸೋ ಅಷ್ಟರಲ್ಲಿ ನನ್ನ ಮಗಳು ಬೇರೆ ಕೆಲಸ ಶುರು ಮಾಡ್ಕೊಂಡ್ಬಿಟ್ಟಿದ್ಲು. ಬೆಳಗ್ಗೆನೇ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಅದನ್ನು ನಾನು ತೆಗ್ದಿರಲಿಲ್ಲ. ಅವಳು ನೋಡಿಬಿಟ್ಟು ತೆಗಿತಾ ಇದ್ದಾಳೆ. ಆಲ್ಮೋಸ್ಟ್ ಯಾವಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ರು ಅವಳೇ ತೆಗಿಯೋದು, ನನಗೆ ಬಿಡೋದೇ ಇಲ್ಲ. ಅಮ್ಮ ನಾನೇ ತೆಗಿತೀನಿ ಅಂತ ಬಕೆಟ್ನ ಒಳಗಡೆಯಿಂದ ಎತ್ಕೊಂಡು ಬಂದುಬಿಡ್ತಾಳೆ. ಹಾಗೆ ಬಟ್ಟೆ ಎಲ್ಲ ಎತ್ಬಿಟ್ಟು ಆಮೇಲೆ ಒಣಗಾಕಿದ್ರೆ ಆಯಿತು, ಅದಕ್ಕಿಂತ ಫಸ್ಟು ಪೂಜೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಪೂಜೆ ಮಾಡೋಣ ಅಂತ ಬಂದೆ. ನಾನು ಆದಷ್ಟು ಪೂಜೆ ಸಾಮಗ್ರಿಗಳನ್ನ ಮನೆಯಲ್ಲೇ ಏನಾದರೂ ಯೂಸ್ ಮಾಡಿಕೊಂಡು ವಾಶ್ ಮಾಡ್ಕೊಳ್ತೀನಿ. ಅಂದರೆ ಪಿತಾಂಬ್ರಿ ಎಲ್ಲ ಯೂಸ್ ಮಾಡೋದ್ರ ಬದಲು ಹುಣಸೆಹಣ್ಣು ಮತ್ತು ಉಪ್ಪನ್ನು ಬಳಸ್ಕೊಂಡು ವಾಶ್ ಮಾಡ್ಕೋತೀನಿ. ತುಂಬ ನೀಟಾಗಿ ಶೈನಿಂಗ್ ಬರುತ್ತೆ. ಸೇಮ್ ಹೊಸದು ತಂದಾಗ ಹೆಂಗಿರುತ್ತೋ ಅದೇ ಥರ ಪಳಪಳ ಅಂತ ಹೊಳಿತಾ ಇರುತ್ತೆ. ಸೊ ಹಾಗಾಗಿ ಹುಣಸೆಹಣ್ಣು ಮತ್ತು ಉಪ್ಪನ್ನೇ ಬಳಸ್ಕೊಂಡು ತಾಮ್ರದ ಪಾತ್ರೆಗಳು ಏನಿರುತ್ತೋ ಅದನ್ನ ವಾಶ್ ಮಾಡ್ಕೋತೀನಿ. ಆಲ್ಮೋಸ್ಟ್ ಹಳ್ಳಿನಲ್ಲಿ ಎಲ್ಲ ಹೀಗೆ ಮಾಡೋದು, ಯಾರು ಪಿತಾಂಬ್ರಿ ಎಲ್ಲ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ನಿಮ್ಮನೇಲಿ ಯಾರೆಲ್ಲ ಹೀಗೆ ಹುಣಸೆಹಣ್ಣು ಮತ್ತು ಉಪ್ಪನ್ನು ಬಳಸ್ಕೊಂಡು ತಾಮ್ರದ ಪಾತ್ರೆಗಳನ್ನ ತೊಳಿತೀರಾ? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಆಲ್ಮೋಸ್ಟ್ 11 ಗಂಟೆ ಆಗಿಬಿಟ್ಟಿತ್ತು. ಹಾಗೆ ಮನೆಯಲ್ಲಿ ಸ್ವಲ್ಪ ದ್ರಾಕ್ಷಿ ಇತ್ತು, ಅದನ್ನು ತಿನ್ನೋದಕ್ಕೆ ಮುಂಚೆ ಫಸ್ಟೇ ಒಂದು ಅರ್ಧ ಗಂಟೆ ಉಪ್ಪು ಹಾಕ್ಬಿಟ್ಟು ನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ಫಸ್ಟೆಲ್ಲ ಜಸ್ಟ್ ಉಪ್ಪಿನ ನೀರಲ್ಲಿ ತೊಳಿತಾ ಇದ್ವಿ, ಬಟ್ ಇವಾಗೆಲ್ಲ ಏನೇನೋ ಹೇಳ್ತಾ ಇದ್ದಾರೆ, ಏನೇನೋ ಕೆಮಿಕಲ್ಸ್ ಎಲ್ಲ ಸ್ಪ್ರೇ ಮಾಡಿರ್ತಾರೆ ಅಂತ. ಸೊ ಹಾಗಾಗಿ ಒಂದು ಅರ್ಧ ಗಂಟೆ ಉಪ್ಪು ಹಾಕ್ಬಿಟ್ಟು ನೀರಲ್ಲಿ ನೆನೆಸಿಟ್ಟು ಆಮೇಲೆ ತಿನ್ನೋಣ ಅಂತ. ಯಾವುದಾದ್ರೂ ಒಂದು ವಿಷಯ ತಲೆಗೆ ಹೋಗ್ಬಿಟ್ರೆ ಅದನ್ನು ಫಾಲೋ ಮಾಡಬೇಕು ಅಂತ ಅನ್ಸುತ್ತೆ, ಇಲ್ಲಾಂದರೆ ಏನೊಂದು ಪ್ರಾಬ್ಲಮ್ ಆದ್ರೂ ಇದಕ್ಕೆ ಆಯ್ತೇನೋ ಅನ್ನೋದು ನಮ್ಮ ತಲೆಯಲ್ಲಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಇದನ್ನೊಂದೊಂದು ಫಾಲೋ ಮಾಡ್ತಾಯಿದ್ವಿ. ಹಾಗೆಯೇ ಗ್ರೇಪ್ಸ್ನು ನೆನೆಯೋದಕ್ಕೆ ಇಟ್ಬಿಟ್ಟು ಟಿಫನ್ ಆಗಿರಲಿಲ್ಲ ಅಂತ ಟಿಫನ್ ಮಾಡೋಣ ಅಂತ ಹಾಕ್ಕೊಂಡು ಟಿಫನ್ ಎಲ್ಲ ತಿಂದ್ಬಿಟ್ಟು ನಾವು ಕಾಫಿ ಕುಡಿದು ಪಾಪುಗೆ ಹಾಲು ಕೊಡೋಣ ಅಂತ ಹಾಲು ಬಿಸಿ ಮಾಡ್ತಾಯಿದ್ದೀನಿ. ಹಾಗೆ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಶೀತ ಅಥವಾ ಕೆಮ್ಮೇನಾದರೂ ಆಗಿದ್ದರೆ ಹಾಲಿನ ಜೊತೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಕುದಿಸ್ಬಿಟ್ಟು ಕುಡಿದ್ರೆ ಸ್ವಲ್ಪ ರಿಲೀಫ್ ಅನ್ನೋ ಫೀಲ್ ಆಗುತ್ತೆ. ಪಾಪು ಸ್ವಲ್ಪ ಶೀತ ಆಗೋ ಥರ ಆಗಿತ್ತು, ಸೊ ಹಾಗಾಗಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕೊಟ್ಟೆ ಅವಳಿಗೆ. ನಾನಂತೂ ದಿನಕ್ಕೆ ಏನಿಲ್ಲ ಅಂದರೆ ಒಂದು 3 ಸಲ ಆದರೂ ಕಾಫಿ ಕುಡಿತೀನಿ. ಎಷ್ಟು ಕಾಫಿಗೆ ಅಡಿಕ್ಟ್ ಆಗಿದ್ದೀನಿ ಅಂದರೆ ಎಷ್ಟೊತ್ತಲ್ಲಿ ಕರೆದು ಕಾಫಿ ಕೊಟ್ಟು ಕುಡಿತಾ ಇರ್ತೀನಿ. ಇಲ್ಲಿದ್ದರೆ ಅಷ್ಟೇ ನಾನು ಕಾಫಿ ಮಾಡ್ಕೊಂಡು ಕುಡಿಯೋದು. ಊರಿಗೆ ಹೋದರೆ ನಮ್ಮಮ್ಮ ಅಥವಾ ನಮ್ಮ ಅತ್ತೆ ಹತ್ರನೇ ಕಾಫಿ ಮಾಡಿಸ್ಕೊಂಡು ಕುಡಿಯೋದು. ಅದೇನೋ ಒಂಥರ ಖುಷಿ ಯಾರಾದರೂ ಕಾಫಿ ಮಾಡಿಕೊಟ್ರೆ ಕುಡಿಯೋದಕ್ಕೆ. ನಾನು ಕಾಫಿ ಕುಡಿದು ಸ್ವಲ್ಪ ಕೆಲಸ ಎಲ್ಲ ಬ್ಯಾಲೆನ್ಸ್ ಇತ್ತು, ಅದನ್ನು ಮಾಡ್ಕೊಳ್ಳೋಣ ಅಂತ ಬಂದೆ. ನಾನು ಊರಿಗೆ ಹೋಗಿದ್ರಿಂದ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿರಲಿಲ್ಲ, ಸೊ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿ ತೊಳೆಯೋದಕ್ಕೆ ಹಾಕೋಣ ಅಂತ ಬಂದಿದ್ದೀನಿ. ರೂಮೆಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಬಟ್ಟೆ ಏನೂ ಒಣಗಾಕಿರಲಿಲ್ಲ, ಬಟ್ಟೆನೂ ಒಣಗಾಕ್ಬಿಟ್ಟೆ. ಬಟ್ಟೆ ಎಲ್ಲ ಒಣಗಾಕಿ ಆದಮೇಲೆ ಮಧ್ಯಾಹ್ನಕ್ಕೆ ಅಡುಗೆಗೋಸ್ಕರ ಊರಿಂದ ಅರವೆ ಸೊಪ್ಪು ತೊಗೊಂಡು ಬಂದಿದ್ದೆ. ಅರವೆ ಸೊಪ್ಪಿನ ಸಾಂಬಾರು ಮತ್ತು ಅನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಎಷ್ಟು ಫ್ರೆಶ್ ಇದೆ ಅಂತ ಸೊಪ್ಪು ತೊಗೊಂಡ್ರು ಊರ ಕಡೆಯಲ್ಲಿ ಸಿಗೋಷ್ಟು ಫ್ರೆಶ್ ಇರೋದೇ ಇಲ್ಲ. ಮತ್ತು ಸಾಂಬಾರಾಗಲಿ ಅಥವಾ ಪಲ್ಯ ಆಗಲಿ ಆ ಟೇಸ್ಟ್ ಬರೋದೇ ಇಲ್ಲ. ನನ್ನ ಮಗಳು ಒಳಗಡೆ ಇದ್ಲು, ಅವಳು ಬರೋಷ್ಟರಲ್ಲಿ ಬೇಗ ಬೇಗ ಬಟ್ಟೆ ಒಣಗಾಕ್ಬಿಡೋಣ ಅಂತ ಎಷ್ಟು ಟ್ರೈ ಮಾಡಿದ್ರು ಆಗಲೇ ಇಲ್ಲ. ಅಮ್ಮ ಏನು ಮಾಡ್ತಿದ್ಯಾ ಅಂತ ಹಿಂದ್ಗಡೆ ಬಂದೇ ಬಿಟ್ಲು. ಅವಳು ಬಂದರೆ ಬೇಗ ಬೇಗ ಕೆಲಸ ಆಗೋದಿಲ್ಲ. ಸೊ ಅವಳು ಬರೋದಕ್ಕೆ ಮುಂಚೆನೇ ಎಲ್ಲ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂದರೆ ಹೆಂಗೋ ನೋಡ್ಕೊಂಡು ಬಂದೇ ಬಿಡ್ತಾಳೆ ಹಿಂದೆ. ಸೊ ಫೈನಲಿ ಇಬ್ಬರು ಸೇರ್ಕೊಂಡು ಹೆಂಗೋ ಮಾಡಿ ಬಟ್ಟೆ ಒಣಗಾಕ್ಬಿಟ್ವಿ. ನಾನು ಒಬ್ಬಳೇ ಆದರೆ 5 ನಿಮಿಷಕ್ಕಾಗೋ ಕೆಲಸ ಅವಳು ಬಂದು 10 ನಿಮಿಷ ಆಗೋಗ್ಬಿಡುತ್ತೆ. ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಅದಕ್ಕೆ ಒಂದು ಹೆಣ್ಮಗು ಮನೇಲಿರಬೇಕು. ನಾವು ಏನು ಕೆಲಸ ಮಾಡೋದಕ್ಕೋರು ಅಮ್ಮ ನಾವು ಮಾಡ್ತೀವಿ ಅಂತ ಬರ್ತವೆ. ಫಸ್ಟ್ ಫಸ್ಟ್ ಸ್ವಲ್ಪ ಇರಿಟೇಟ್ ಆಗುತ್ತೆ, ಆದ್ರೂ ಸ್ವಲ್ಪ ಎಂಜಾಯ್ ಮಾಡ್ತೀವಿ. ಅದೇ ಗಂಡು ಮಕ್ಕಳಾದರೆ ಅವ್ರ ಪಾಡ್ಗೆ ಅವ್ರು ಆಟ ಆಡಿಕೊಂಡು ಇಲ್ಲ ಬೇರೆ ಏನೋ ಮಾಡ್ಕೊಂಡು ಅವ್ರ ಟೈಮ್ನ ಅವ್ರು ಸ್ಪೆಂಡ್ ಮಾಡ್ಕೊಂಡ್ಬಿಡ್ತಾರೆ. ಹಾಗೆ ಬಟ್ಟೆ ಎಲ್ಲ ಒಣಗಾಕಾದ್ಮೇಲೆ ಸ್ವಲ್ಪ ಬಿಸಿಲಲ್ವ, ಹಾಗಾಗಿ ಮುಖ ಎಲ್ಲ ಉರಿತಾ ಇರುತ್ತೆ. ಸೊ ಹಾಗಾಗಿ ಫೇಸ್ ಪ್ಯಾಕ್ ಏನಾದರೂ ಮಾಡ್ಕೊಳ್ಳೋಣ ಅಂತ ನಾನು ಆಲ್ರೆಡಿ ಕಿತ್ತಳೆ ಹಣ್ಣಿನ ಸಿಪ್ಪೆನ ಒಣಗಿಸ್ಬಿಟ್ಟು ಇಟ್ಕೊಂಡಿದ್ದೆ, ಅದರಲ್ಲೇ ಸ್ವಲ್ಪ ಫೇಸ್ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. 1 ಸ್ಪೂನ್ ಕಡಲೆ ಹಿಟ್ಟಿಗೆ 1 ಸ್ಪೂನ್ ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕ್ಕೊಂಡು ನೀರನ್ನು ಮಿಕ್ಸ್ ಮಾಡಿಕೊಂಡು ಕ್ಲೀನ್ ಪೇಸ್ಟ್ ಥರ ಮಾಡ್ಕೊಂಡ್ಬಿಟ್ಟು ನೀಟಾಗಿ ಮುಖಕ್ಕೆಲ್ಲ ಅಪ್ಲೈ ಮಾಡಬೇಕು. ಈ ಥರ ಅಪ್ಲೈ ಮಾಡಿ ಒಂದು 10 ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡಿದ್ರೆ ಮುಖ ನೀಟಾಗಿರುತ್ತೆ, ಸ್ವಲ್ಪ ತಣ್ಣಗಾಗುತ್ತೆ. ಒಂದು ದಿನಕ್ಕೆಲ್ಲ ರಿಸಲ್ಟ್ ಏನೂ ಗೊತ್ತಾಗಲ್ಲ, ಬಟ್ ಸ್ವಲ್ಪ ತಣ್ಣಗಾಗುತ್ತೆ. ನಾವು ಬೇಕು ಅಂದರೆ ಸ್ವಲ್ಪ ಐಸ್ ಕ್ಯೂಬ್ನ ಮಿಕ್ಸ್ ಮಾಡ್ಕೊಂಡು ಹಚ್ಕೊಳ್ಬೋದು. ನೀರು ಬದಲು ಹಾಲಿನ ಕೆನೆ ಅಥವಾ ಹನಿ ಆ ಥರ ಏನಾದರೂ ಯೂಸ್ ಮಾಡ್ಬೋದು. ಜೊತೆಗೆ ಆಲೋವೆರಾ ಸಹ ಯೂಸ್ ಮಾಡ್ಕೊಳ್ಬೋದು.
ಹೊರಗಡೆ ಫೇಸ್ ಪ್ಯಾಕ್ ಅದು ಇದು ಯೂಸ್ ಮಾಡೋಕ್ಕಿಂತ ಮನೇಲೇ ಹೆಚ್ಚು ನಾವು ಈ ಥರ ಏನಾದರೂ ಮಾಡಿಕೊಂಡ್ರೆ ಸ್ಕಿನ್ ಹಾಳಾಗೋದು ತಪ್ಪುತ್ತೆ ಮತ್ತು ಸ್ಕಿನ್ ಹೆಲ್ದಿಯಾಗಿ ನೀಟಾಗೂ ಇರುತ್ತೆ. ಹಚ್ಕೊಂಡು ಒಂದು 10 ನಿಮಿಷ ಬಿಟ್ಟು ನೀಟಾಗಿ ತಣ್ಣೀರಲ್ಲಿ ಮುಖ ತೊಳೆದ್ರೆ ತುಂಬ ಒಂಥರ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.